Welcome to News Insights Digital.
ಹೃದಯದ ಭಾಗದಲ್ಲಿ ಮತ್ತೆ ಬೆಂಗಳೂರಿನ ಹೊರಭಾಗಗಳಲ್ಲಿರ್ತಕ್ಕಂಥ ಎಲ್ಲಾ ಸ್ಲಂ ಬೋರ್ಡ್ಗಳಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯ ಮತ್ತೆ ಧೋರಣೆ, ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಸರ್ಕಾರಗಳ ವಂಚನೆ ಮಾಡಿರ್ತಕ್ಕಂಥದ್ದು, ಮತ್ತೆ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಏನು ಹಕ್ಕುಪತ್ರಗಳನ್ನ ಕೊಡದೇ ಇರ್ತಕ್ಕಂಥದ್ದು. ಈ ವಿಚಾರವಾಗಿ ನಾವುಗಳು ಇವತ್ತಿನ ದಿವಸ ಅಂದ್ರೆ ಕಳೆದ 2 ತಿಂಗಳುಗಳಿಂದ ನಾವೆಲ್ಲ ಕೂಡ ಆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಒಂದು 15 ಸಂಘಟನೆಗಳು ನಾವುಗಳೆಲ್ಲ ಕೂಡ ತೀರ್ಮಾನ ಮಾಡಿ ಸ್ಲಂ ಬೋರ್ಡ್ಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಜನರಲ್ಲಿ ಏನ್ ಸಮಸ್ಯೆಗಳಿದೆ, ಅಧಿಕಾರಿಗಳು ಹೋಗ್ಲಿಲ್ಲ, ರಾಜಕಾರಣಿಗಳು ಹೋಗ್ಲಿಲ್ಲ, ಸ್ಲಂ ಬೋರ್ಡ್ ಚೇರ್ಮನ್ಗಳು ಕೂಡ ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಅವ್ರು ಯಾರು ಕೂಡ ಕೇಳಲಿಲ್ಲ. ಹಾಗಾಗಿ ಜನ ಅಲ್ಲಿ ನಮ್ಮ ಬಡ ಜನ ಸಂಕಷ್ಟದಲ್ಲಿದ್ರು. ಎಲ್ಲಾ ಸಮುದಾಯಗಳ ಜನರು ಕೂಡ ಸ್ಲಮ್ಗಳಲ್ಲಿ ವಾಸ ಮಾಡ್ತಿರ್ತಕ್ಕಂಥವರ ಕಷ್ಟಗಳನ್ನ ನಾವು ಹೋಗಿ ಕೇಳಿದಾಗ ಅವರು ಬಹಳಷ್ಟು ಅವರ ಕಷ್ಟಗಳನ್ನ ನಮ್ಮಲ್ಲಿ ಹೇಳ್ಕೊಂಡ್ರು. ಆಗ ನಾವು ಸಂಘಟನೆಗಳವರೆಲ್ಲ ಕೂಡ ನಾವು ತೀರ್ಮಾನ ಮಾಡಿ ಏನು ಇವರಿಗೆ ನಾವು ನ್ಯಾಯವನ್ನ ಕೊಡಿಸ್ಬೇಕು ಮತ್ತೆ ಹಕ್ಕುಪತ್ರಗಳನ್ನ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಹೇಳಿ ನಾವು ಎಲ್ಲರಲ್ಲೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿಗಳನ್ನ ಕೊಟ್ಟಿದ್ವಿ. ಆದ್ರೂ ಕೂಡ ನಮಗೆ ಬಂದ ಜನಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸವಲತ್ತುಗಳನ್ನ ನೀಡಲಿಲ್ಲ. ಅವರು ನಿರಾಕರಣೆ ಮಾಡಿ ನಿರ್ಲಕ್ಷ್ಯ ತೋರ್ತಿರ್ತಕ್ಕಂಥದ್ದು. ನಮ್ಮ ಪ್ರಮುಖ ಬೇಡಿಕೆ ಸ್ಲಂ ಬೋರ್ಡ್ಗಳಲ್ಲಿರ್ತಕ್ಕಂಥ ಎಲ್ಲಾ ನಿವಾಸಿಗಳಿಗೂ ಕೂಡ ಹಕ್ಕುಪತ್ರಗಳನ್ನ ಕೊಡಬೇಕು. ಜೊತೆಯಲ್ಲಿ ಯಾರ್ಯಾರೋ ಒಂದು ಕೆಲವು ನಾಯಕರುಗಳು ಕೂಡ ಅಲ್ಲಿ ರಾಜಕಾರಣಿಗಳ ಅಥವಾ ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾರ್ಪೊರೇಟರ್ಗಳಾಗಿರ್ಬೋದು, ಬಲಾಢ್ಯರು, ಅವರನ್ನ ಜೊತೆಲಿ ಇಟ್ಕೊಂಡು ಏನ್ ಮಾಡಿದ್ದಾರೆ, ಯಾರೋ ಈ ಮೂಲ ನಿವಾಸಿಗಳಿಗೆ ಅಲ್ಲಿ ಸಿಗಬೇಕಾಗಿರ್ತಕ್ಕಂಥ ಮನೆಗಳನ್ನ ಅವರು ಸ್ವಾಧೀನಪಡಿಸ್ಕೊಂಡು ಅವರು ಅಲ್ಲಿ ಬಾಡಿಗೆಗಳನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಫಲಾನುಭವಿಗಳಿಗೆ ನಿಜವಾಗಿರ್ತಕ್ಕಂಥ ಬಡವರು ಮತ್ತು ನಿರ್ಗತಿಕರು, ಸೂರು ಇಲ್ಲದೆ ಇರ್ತಕ್ಕಂಥವ್ರು, ಅವ್ರಿಗೆ ಹಕ್ಕುಪತ್ರಗಳು ಇಲ್ಲ, ಮನೆಗಳು ಇಲ್ಲ, ಅವರು ಬಾಡಿಗೆಗಳನ್ನ ಸಂಪಾದನೆ ಮಾಡಿಕೊಂಡು ಅವ್ರ ಜೀವನ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಕೂಡ ಮನಗಂಡು
ಎಷ್ಟು ದಿನ ಗಡುವು ಕೊಡ್ತಿದ್ದೀರಾ ಇವಾಗ ಸರ್ಕಾರಕ್ಕೆ?
ನಾವು ಗಡುವನ್ನ ನಾವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ಗಡುವು ಅಂತ ಅಂದ್ಬಿಟ್ಟು ಹೇಳಿ ನಾವು ಇನ್ನೂ ಮಾಡ್ಲಿಲ್ಲ. ನಮಗೆ ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನ ಇಲ್ಲಿ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತೇವೆ ಅಂತ ಅಂದ್ಬಿಟ್ಟು ಹೇಳಿನೇ ನಾವು ಹೇಳ್ತಾ ಇದ್ದೇವೆ. ಸರ್ಕಾರಕ್ಕೆ ಗಡುವನ್ನು ಕೂಡ ಕೊಡ್ತೇವೆ. ನಾವೀಗ ಚರ್ಚೆ ಮಾಡ್ತೇವೆ, ಎಲ್ಲ ನಾವು ಮುಖಂಡರುಗಳೆಲ್ಲ ಸೇರಿ ಈಗ ಚರ್ಚೆ ನಡೀತಾ ಇದೆ. ಮತ್ತು ನಾವು ಇದರಲ್ಲಿ ಏನ್ ಮಾಡ್ಬೇಕು, ಮುಂದಿನ ಯೋಜನೆಗಳು ಏನ್ ಮಾಡಬೇಕು, ನಮ್ಮ ಹೋರಾಟ ಯಾವ ರೀತಿ ಇರಬೇಕು, ಸರ್ಕಾರದಲ್ಲಿ ನಾವೆಲ್ಲ ಕೂಡ ಯಾವ ರೀತಿ ಅವರನ್ನ ಅಪ್ರೋಚ್ ಮಾಡಿ ಅವರಲ್ಲಿ ನಾವು ಈ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೇಕು. ಮತ್ತೆ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು, ಸರ್ಕಾರ ನಮ್ಮಲ್ಲಿ ಬಂದು ನಮ್ಮನ್ನ ಬೇಡಿಕೆಯನ್ನ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ನಾವು ಕಾದ್ ನೋಡ್ತೇವೆ. ಕಾದು ನೋಡಿದ ಖಂಡಿತವಾಗ್ಲೂ ಕೂಡ ನಾವು ನಿಲ್ಸುವಂತ ಭ್ರಮೆನೇ ಇಲ್ಲ.
ಜಮೀರ್ ಅವರು ಕೂಡ ಇದುವರೆಗೂ ಕೂಡ ನಾವು ಅವರನ್ನ ಬೆಳಗ್ಗೆಯಿಂದ ಇಲ್ಲಿದ್ದೇವೆ. ಈ ಬೆಂಗಳೂರಿನ ಹತ್ರ ಇರ್ತಕ್ಕಂಥದ್ದು ಮತ್ತೆ ಅವರ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಬೆಳಗ್ಗೆಯಿಂದ ಇಲ್ಲಿ ಕಾಲು ಕುಳಿತಿದ್ದೇವೆ. ಅವರಿಗೆ ಗಮನಕ್ಕೂ ಕೂಡ ನಾವು ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೂ ಕೂಡ ಅವರು ಕಾಳಜಿ ಇಲ್ಲ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ.
ಕಾಳಜಿಲ್ಲ ಅಂತಾನ
ಯಾಕಂತ ಅಂತಂದ್ರೆ ಅವ್ರು ಬಡವರ ಪರವಾಗಿ ಇದ್ದಾರೆ, ನಾವು ಕೆಲವೆಲ್ಲ ಕೂಡ ನೋಡಿದ್ದೇವೆ. ಆದ್ರೂ ಕೂಡ ನಮಗೆ ಇಲ್ಲಿ ಬಡ ಜನಗಳೇ ಬಂದಿರತಕ್ಕಂಥವ್ರು, ಹಾಗಾಗಿ ಅವರು ಗಮನ ಹರಿಸಿ ಬೇಗ ಬರ್ಬೇಕಾಗಿತ್ತು. ಏನಂತ ಹೇಳಿ ನಮ್ಗಿನ್ನೂ ಆ ವಿಷಯ ಗೊತ್ತಾಗ್ತಾ ಇಲ್ಲ. ನಾವು ಬರೋ ತನಕ ಕೂಡ ನಾವು ಕಾಯ್ತೇವೆ, ಹಗಲಾಗ್ಲಿ ಅಥವಾ ರಾತ್ರಿ ಆಗ್ಲಿ ಬೆಳಗಾಗ್ಲಿ ನಾವು ಇಲ್ಲೇ ಅಡಿಗೆ ಮಾಡ್ಕೊಂಡು ಇಲ್ಲೇ ಊಟ ಮಾಡಿ ನಾವು ಇಲ್ಲೇ ನಾವು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಕೂಡ ನಾವು ಮಾಡ್ಬೇಕು ಅಂತ ನಾವು ತೀರ್ಮಾನಗಳನ್ನ ಮಾಡಿದ್ದೇವೆ.
ಸರ್, ಈ ಹಿಂದೆ ಏನಾದ್ರು ಮನವಿ ಕೊಟ್ಟಿರ?
ಖಂಡಿತವಾಗ್ಲೂ ಕೂಡ ನಾವು ಕೊಟ್ಟಿದ್ದೇವೆ. ಆ ಮನವಿ ನಮ್ಮ ಚೇರ್ಮನ್ ಈಗಾಗಲೇ ಬಂದಿದ್ರು, ಯಾರು DK ಏನು ಕಮಿಷನರ್ ಅವ್ರು ಬಂದಿದ್ರು, ಡಾಕ್ಟರ್ ಕಮಿಷನರ್ ಅವರು. ಆ ಹಿಂದಗಡೆ ಇದ್ದಂತ ಯಾರು ವೆಂಕಟೇಶ್ ಅಂತ ಹೇಳಿದ್ರಲ್ವಾ, ಅವರೆಲ್ಲೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ವಿ. ಆಗ್ಲೂ ಕೂಡ ನಮಗೆ ಅದು ಸಫಲತೆಯನ್ನ ಕಾಣಲಿಲ್ಲ. ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಉತ್ತರಗಳನ್ನ ಅವ್ರು ಕೊಡಕ್ ಸಾಧ್ಯವಾಗ್ಲಿಲ್ಲ.
ಈಗ KR Puram ಆ ಕಡೆ ಎಲ್ಲ ಬರೀ ಈ ತರ ನೀವು ಹೇಳಿದಂಗೆ ನಡೀತಾ ಇದೆ. ಅಲ್ಲಿ ತುಂಬಾ ಬೇರೆಯವರೆಲ್ಲ ತಗೊಂಡು
ಖಂಡಿತವಾಗ್ಲೂ ಕೂಡ ಸಾಕ್ಷ್ಯಾಧಾರಗಳ ಸಮೇತ ಬೇಕಾಗಿದ್ರೆ ನಾವು ಅದನ್ನ ಪ್ರೊಡ್ಯೂಸ್ ಮಾಡ್ತೇವೆ. ಇಲ್ಲ ಸ್ಲಮ್ ಬೋರ್ಡ್ ಅಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಕೂಡ ಬಂದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಅವ್ರ ಕಡೆಯಿಂದ ಯಾರಾದ್ರೂ ಆಫೀಸರ್ಗಳನ್ನ ಕಳಿಸಿ ಏನ್ ನಡೀತಾ ಇದೆ ಅಂತ ಬಿಟ್ಟು ನಾವು ಅವ್ರ ಜೊತೆಲಿ ಹೋಗ್ತೇವೆ.
ಸರ್, ನಿಜವಾದ ಫಲಾನುಭವಿಗಳು ಸಿಗ್ತಾನೆ ಇಲ್ಲ.
ಖಂಡಿತವಾಗ್ಲೂ ಸಿಗ್ಲಿಲ್ಲ.
ಲೆಟರ್ ಹಾಕಿರ್ತಾರೆ, ಅಪ್ಲೈ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ, ಅವ್ರನ್ನ ಅಲಿಸ್ತಾ ಇದ್ದಾರೆ ಅವ್ರನ್ನ.
ಹೌದು, ಅದರಲ್ಲಿ ಕೆಲವರಿಗೆ ಹಕ್ಕುಪತ್ರಗಳು ಸಿಕ್ಕಿದಾವೆ, ಇನ್ನು ಕೆಲವರಿಗೆ ಹಣ ಕಟ್ಟಿಸ್ಕೊಂಡಿದ್ದಾರೆ. ಹಣ ಕಟ್ಟಿಸ್ಕೊಂಡು ಅವ್ರಿಗೆ ಮನೆಗಳನ್ನು ಕೂಡ ಇದುವರೆಗೂ ಕೂಡ ಗುರುತಿಸಲಿಲ್ಲ. ಹಾಗಾಗಿ ಅವರೆಲ್ಲ ಕೂಡ ನೊಂದಿರ್ತಕ್ಕಂಥವ್ರು, ಅವರೆಲ್ಲ ಕೂಲಿ ಕಾರ್ಮಿಕರು, ದಿನಗೂಲಿಯಲ್ಲಿರ್ತಕ್ಕಂಥವ್ರು. ಅಲ್ಲಿ ಹೋಗ್ತಕ್ಕಂಥವ್ರು ಯಾರು ಮಧ್ಯಭಾಗದಲ್ಲಿ ವಾಸ ಮಾಡ್ತಕ್ಕಂಥವ್ರು ಯಾರು ಹೋಗೋದಿಲ್ಲ, ಗೊತ್ತಾಗ್ತಾ ಇಲ್ಲ ಅವರನ್ನ ಯಾಮಾರಿಸಿರ್ತಕ್ಕಂಥವ್ರು.
ಅನಕ್ಷರಸ್ಥರು ಬಹಳ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಿಲ್ಲ ಹೆಂಗೆ ಇದು ಮಾಡೋದು, ಅವರೇ ಯಾಮಾರ್ತಾ ಇದ್ದಾರೆ ಅವ್ರು.
ಮತ್ತೆ ಕೆಲವು ನಮಗೆ ಬಂದಿರತಕ್ಕಂಥ ಮಾಹಿತಿಗಳು, ಅದು ಅನ್ಅಫಿಷಿಯಲ್ ಅಲ್ಲಿ ಬಂದಿರತಕ್ಕಂಥ ಮಾಹಿತಿ.
ಕೆಲವು ಶಾಸಕರ ಬೆಂಬಲಿಗರು ಈ ತರ ಒಂದು ದಂಧೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಉದಾಹರಣೆಗೆ ಮೊನ್ನೆ ಇಲ್ಲೇ ಒಂದು ಪ್ರತಿಭಟನೆ ಮಾಡಿದ್ರು ನಿಮ್ಮ ದಲಿತ ಸಂಘಟನೆಯವರು ಮಾಡಿದ್ರು.
ಮಾಡ್ತಾ ಇದ್ದಾರೆ. ಶಾಸಕರ ಬೆಂಬಲದನೇ ದಂಧೆ ಮಾಡ್ತಾರೆ ಇದು. ಕೆಲವರು ಶಾಸಕರು ಇದು ಮಾಡ್ತಾ ಇದ್ದಾರೆ.
ಬೆನಗಾನಹಳ್ಳಿ ಏನು ಬರ್ತಾರೆ ಇಲ್ಲಿ KR Puram ಅಲ್ಲಿ, ಅಲ್ಲಿಯ ಶಾಸಕರ ಬೆಂಬಲಿಗರು ಹೋಗಿ ಆಲ್ರೆಡಿ ಮನೆಯನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಬರೀ 40-50 ಜನರು ಹಾಲಿ ಇರುವಂತವ್ರಿಗೆ ಕಿರುಕುಳ ಕೊಡ್ತಾರೆ, ನಿಜವಾದ ಫಲಾನುಭವಿ ಅಲ್ಲಿಂದ ಖಾಲಿ ಮಾಡಿಸ್ತಾರೆ ಅಂತಕ್ಕಂಥದ್ದು ಮೊನ್ನೆ ಇಲ್ಲಿ ಹೇಳಿದ್ರು.
ಖಂಡಿತವಾಗ್ಲೂ ಕೂಡ ನಾನು ಈಗಾಗಲೇ ಇದಕ್ಕೆ ಮುಂಚೆ ನಾನು ಅದನ್ನ ಪ್ರಸ್ತಾವನೆ ಮಾಡಿದ್ದೇನೆ.
ಇದು ನಡೀತಾ ಇದೆ.
ಏನಂತ ಹೇಳಿ ಅಂತಂದ್ರೆ, ಅದು ಅಲ್ಲಿರ್ತಕ್ಕಂಥ MLA ಆಗಿರ್ಬೋದು ಅಥವಾ ಕಾರ್ಪೊರೇಟರ್ಗಳಾಗಿರ್ಬೋದು ಅಥವಾ ಬಲಾಢ್ಯರಾಗಿರ್ಬೋದು, ಅವರನ್ನೆಲ್ಲ ಕೂಡ ಕೈಯಲ್ಲಿಟ್ಕೊಂಡು ಕೆಲವರು ಯಾರು ಅಲ್ಲಿ ದುಡ್ಡು ಮಾಡುವಂತ ಸಲುವಾಗಿ ಅವರೆಲ್ಲರೂ ಕೂಡ ಈವೇನ್ ಫಲಾನುಭವಿಗಳಿದ್ದಾರೆ, ಅಮಾಯಕರಿದ್ದಾರೆ, ಅಸಹಾಯಕರಿದ್ದಾರೆ, ಅವಿದ್ಯಾವಂತರಿದ್ದಾರೆ, ಅವ್ರಿಗೇನು ಮುಗ್ಧರು, ಅವ್ರಿಗೇನು ಕೂಡ ಗೊತ್ತಿಲ್ಲ. ಅಂತವರನ್ನ ಅವರನ್ನ ಬದಿಗಿಟ್ಟು ಎದುರಿಸಿ ಬೆದರಿಸಿ ಅಲ್ಲಿ ಅವ್ರು ಬೇರೆಯವರಿಗೆ ಬಾಡಿಗೆಗಳನ್ನ ಕೊಟ್ಟು ಆ ದುಡ್ಡು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಅಲ್ಲಿದೆ. ಖಂಡಿತವಾಗ್ಲೂ ಕೂಡ ಈ ಧೋರಣೆ ನಡೀತಾನೆ ಇದೆ. ಆ ಸ್ಲಮ್ ಬೋರ್ಡ್ ಅಲ್ಲಿ ಇರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಈ ವಿಷಯ ನಾನು ಪ್ರಸ್ತಾಪನೆ ಮಾಡಿದ್ದೇವೆ, ಈ ರೀತಿ ನಡೀತಾ ಇದೆ ಅಂತ ಹೇಳಿ.
ಇದು ಬಹಳ ವರ್ಷದಿಂದ ನಡೀತದೆ.
ಸರ್, ಅಧಿಕಾರಿಗಳೇ ಅಧಿಕಾರಿ.
ನೀವು ಸ್ಟ್ರೈಕ್ ಮಾಡ್ತೀರಾ ಹೋಗ್ಬಿಡ್ತೀರಾ.
ಅಣ್ಣಪ್ಪ ಅಂತ ಹೇಳಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ.